ವತಿಯಿಂದ ಆಯೋಜಿಸ್ತಾ ಇದ್ದೇವೆ. 2 ದಿನದ ಕಾರ್ಯಕ್ರಮ, ಸಾಂಸ್ಕೃತಿಕ, ಸಾಮಾಜಿಕ ಹಾಗೂ ನಮ್ಮ ನೆಲಮೂಲದ ಆಚರಣೆಗಳು, ಆರಾಧನೆಗಳನ್ನ ಮೂಲವಾಗಿಟ್ಟುಕೊಂಡು ಆಯೋಜಿಸುತ್ತಿರುವಂತಹ ಕಾರ್ಯಕ್ರಮ. 26ನೇ ತಾರೀಕು ಬೆಳಿಗ್ಗೆ 9:30 ಗಂಟೆಗೆ ತುಳಸಿ ಪೂಜಾ ಹಾಗೂ ಸಾವರ್ಣಿಯ ವಸಂತ ಅಂತೆಲ್ಲ ಹೇಳ್ತೇವೆ. ನಮ್ಮ ಊರಿನ ಆಚರಣೆಗಳು, ಇಂತಹ ಆಚರಣೆಗಳ ಮೂಲಕ ಈ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಅದಕ್ಕೆ ಚಾಲನೆ ಕೊಡಲಾಗ್ತದೆ.
ಸಂಗೀತ ಕ್ಷೇತ್ರದ ಮೇರು ವ್ಯಕ್ತಿಗಳಾದಂತಹ ದಿವಂಗತ ಕಾಳಿಂಗ ನಾವಡರು ಮತ್ತು ಪಿ ಕಾಳಿಂಗರಾಯರ ಕುರಿತಾದ ಒಂದು ವಿಶೇಷ ಕಾರ್ಯಕ್ರಮ ಕಾಳಿಂಗ ಕಾಳಿಂಗ ಅನ್ನುವಂತಹ ಕಾರ್ಯಕ್ರಮ ಈ ಬಾರಿ ಪ್ರದರ್ಶನಗೊಳ್ಳುತ್ತೆ. ಅದರ ಜೊತೆಗೆ ಊರಿನಿಂದಲೇ ಬರುವಂತಹ ಕಲಾ ತಂಡಗಳು, ಹುಲಿವೇಷ, ಬ್ಯಾಂಡ್ ಸೆಟ್, ಹೋಲಿ ಕುಣಿತ, ಕೊರಗರ ಡೋಲು ಇವೆಲ್ಲವೂ ಕೂಡ ಒಟ್ಟು ಹಬ್ಬದ ಅಂದವನ್ನ ಹೆಚ್ಚಿಸ್ತದೆ. ಮತ್ತೆ ಕುಂದಾಪುರ ಅಂದ ತಕ್ಷಣ ಎಲ್ಲರಿಗೂ ನೆನಪಾಗುವುದು ಕುಂದಾಪುರದ ಅಡಿಗೆ. ಸುಮಾರು 50ಕ್ಕೂ ಹೆಚ್ಚು ಬಗೆ ಬಗೆಯ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ವಿಭಾಗದ ಬೆಂಗಳೂರಿನ ಪ್ರಖ್ಯಾತ ಹೋಟೆಲ್ಗಳು ಮತ್ತು ಕ್ಯಾಟರರ್ಸ್ ಸೇರಿ ಈ ಬಾರಿ ಒಂದು ವಿಶೇಷ ರಿಯಾಯಿತಿ ದರದಲ್ಲಿ 50ಕ್ಕೂ ಹೆಚ್ಚು ತಿನಿಸುಗಳನ್ನ ಇವತ್ತು ಈ ಬಾರಿಯ ಫುಡ್ ಫೆಸ್ಟ್ ನಲ್ಲಿ ಇಡ್ತಾರೆ. ಆ ಮೂಲಕ ಈ ಬಾರಿಯ ಹಬ್ಬಕ್ಕೆ ಒಂದು ವಿಶೇಷ ಕಳೆ ಕೂಡ ಇದೆ. ಹಾಗಾಗಿ ಈ ಹಬ್ಬಕ್ಕೆ ಬಂದವರಿಗೆ ಕುಂದಾಪುರ ಭಾಗದ ಒಂದು ಅಪರೂಪದ ಕೆಲವು ತಿನಿಸುಗಳು ಕೂಡ ಸಿಗಲಿವೆ. ಮತ್ತು ಕಾರ್ಯಕ್ರಮಕ್ಕೆ ಬೆಂಗಳೂರಿನಲ್ಲಿ ನೆಲೆಸಿರುವಂತಹ ಕುಂದಾಪುರ ಮೂಲದವರು ಸೇರಿದಂತೆ.